ನೋಡಿ, ಇಲ್ಲಿ ಪ್ರಿಯಾಂಕ್ ಖರ್ಗೆ ಮೇಲೆ ಹೇಳ್ತಾರೆ, ಪಾಪ ಅವರೇ ಮೊನ್ನೆ ಪ್ರೆಸ್ ನೋಟ್ ಅಲ್ಲಿ ಕೂತ್ಕೊಳ್ತಾರೆ. ನಿಮ್ ಕಥೆನೇ ಇಷ್ಟಿದೆ, ನೀವು ಹೋಗಿ ಆ MC Sudhakar ಮಾತು ಕೇಳ್ತೀರಲ್ಲ ಪ್ರಿಯಾಂಕ್ ಖರ್ಗೆ ಅವರೇ, you know about me, ನನ್ನ ವ್ಯಕ್ತಿತ್ವ ಗೊತ್ತಿದ್ರು ನೀವು ಹೋಗಿ ಈ ಗಿರಾಕಿ ಪಕ್ಕದಲ್ಲಿ ಕೂತ್ಕೊಳ್ತೀಯಲ್ಲಪ್ಪ. ಇದೆಲ್ಲ ಆದಾಗ ನಾನೇನು ಮಾತಾಡಿಲ್ಲ. ಎಷ್ಟಿದೆ ನೋಡಿ. ಕೊಡಗದಲ್ಲಿ ಇಬ್ಬರು MLA ಬರೀತಾರೆ ಅದೇನಪ್ಪ, ವಿನಯ್ ಅಲ್ಲ ಇವ್ರ ಹೆಸರು, ವಿನಯ್ ಸೋಮಣ್ಣ. ಇಬ್ಬರು MLAಗಳ ಹೆಸರು ಡೆತ್ ನೋಟ್ ಅಲ್ಲಿ. ಆದ್ರೆ ಅವ್ರದ್ದು FIR ಅಲ್ಲಿ ಮಾಡೋದಿಲ್ಲ. ಎಂತ ಸರ್ಕಾರ ಇದು, ಮುಖ್ಯಮಂತ್ರಿಗಳ ಸರ್ಕಾರ. ಆ KN ರಾಜಣ್ಣವರು ಅತ್ಯಂತ ಹಿರಿಯ ನಾಯಕರು, ದಲಿತ ಸಮುದಾಯಕ್ಕೆ ಸೇರಿರ್ತಕ್ಕಂಥವ್ರು. ನಿಜ ಹೇಳಿದ್ರೆ ಅವ್ರನ್ನ ವಜಾ ಮಾಡಕ್ಕೆ ಮುಖ್ಯಮಂತ್ರಿಗಳ ಪತ್ರ ಬರೆದು ರಾಜ್ಯಪಾಲರಿಗೆ ಇವ್ರನ್ನ ವಜಾ ಮಾಡ್ರಿ ಅಂತ. ಪಾಪ ಅವರು ನಿಮ್ ಜೊತೆ ಇಷ್ಟು ವರ್ಷಗಳು ನಿಂತಿದ್ದಕ್ಕೆ ಒಳ್ಳೆ ಕೆಲಸ ಮಾಡಿದ್ರು. ಭಾವನೆಗಳಿಲ್ಲ ಇವರು, ಭಾವನೆಗಳಿಲ್ಲ, ಎಮೋಷನಲ್ ಇಲ್ಲ ಇವರು. ಕೊಪ್ಪಳದಲ್ಲಿ ಆಗಿರುವಂತದ್ದು, ಶಿವಮೊಗ್ಗದಲ್ಲಿ ಆತ್ಮಹತ್ಯೆ ಆಯ್ತು, ನಾಗೇಂದ್ರ ವಿರುದ್ಧ FIR ಬರೆದ್ರು, ಮಾಡಿದ್ರ FIR ಮಾಡಿದ್ರ, ಎಲ್ಲ ಇಲ್ಲಿದೆ. ಯಾದಗಿರಿಯಲ್ಲಿ ಆಗಿದ್ದು ಎಲ್ಲ ಇವರು ಕೊಡಿ, ಎಲ್ಲಾನು ನೀವು ತಗೊಂಡು ನೋಡಿ. ಈ ರಾಜ್ಯ ಸರ್ಕಾರ ಯಾವ ರೀತಿ ಪಕ್ಷಪಾತಿಯಾಗಿ, ಕಾನೂನು ಬಾಹಿರವಾಗಿ, ಅನ್ಯಾಯವಾಗಿ ಇವತ್ತು ಅವರು ನಡ್ಕೊಳ್ತಾ ಇದ್ದಾರೆ. ಒಬ್ಬ ಚುನಾಯಿತ ಪ್ರತಿನಿಧಿನ, ಅದು ಒಬ್ಬ ಸಿಟ್ಟಿಂಗ್ ಲೋಕಸಭಾ ಸದಸ್ಯರ ಮೇಲೆ ಯಾವುದೇ ಒಂದು ಪುರಾವೆ ಇಲ್ದಿರ FIR ಅಲ್ಲಿ A1 ಮಾಡಿರುವಂತ ಇಂಥ ಭ್ರಷ್ಟ ಸರ್ಕಾರ, ಇಂಥ ದರಿದ್ರ ಕಾಂಗ್ರೆಸ್ ಸರ್ಕಾರ ನನ್ನ ಜೀವನದಲ್ಲಿ ನಾನು ನೋಡಿಲ್ಲ, ಮುಂದೆ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ನೋಡಿದ್ವಿ ಹಿಂದೆ ದಿವಂಗತ SM Krishna ಅವರಿಗೆ, ದೇವರಾಜ ಅರಸು ಅವರಿಗೆ, ಎಂತೆಂಥ ಮುಖ್ಯಮಂತ್ರಿಗಳು ಈ ರೀತಿಯಲ್ಲಿ ಇಲ್ಲ ಆಗ್ಲಿಲ್ಲ, ಯಾವಾಗ್ಲೂ ಆಗ್ಲಿಲ್ಲ ಈ ರೀತಿಯಲ್ಲಿ. ಹಿಂದೆ 13ರಿಂದ 18ರಲ್ಲೂ ಕೂಡ ಮಾನ್ಯ ಸಿದ್ದರಾಮಯ್ಯನವರು ಹಿಂಗಿರ್ಲಿಲ್ಲ. ಈಗಲೇ ಹಾಳಾಗಿರೋದು, ಹಾಳಾಗಿದಾರ ಒಂದು ಹಾಳು ಮಾಡಿದಾರ ಗೊತ್ತಿಲ್ಲ. ನಮ್ ಜೊತೆಯಲ್ಲಿ ನನಗೆ ಬಹಳ ನೀತಿ ಪಾಠಗಳನ್ನು ಹೇಳಿದ್ರು ಅವಾಗ, ಅದಕ್ಕೆ ತದ್ವಿರುದ್ಧವಾಗಿ ನಡ್ಕೊಳ್ತಾ ಇದ್ದಾರೆ ಅವರೇ. ನಾವು ಅದನ್ನ ಅಳವಡಿಸ್ಕೊಂಡಿದೀವಿ ನಮ್ಮ ಜೀವನದಲ್ಲಿ. ಅವ್ರು ಏನ್ ಹೇಳಿದ್ದಾರೆ ಒಳ್ಳೆ ಮಾತುಗಳೇ, ಅವರು ಅದಕ್ಕೆ ತದ್ವಿರುದ್ಧವಾಗಿ ಮಾಡ್ತಾ ಇದ್ದಾರೆ.
ಒತ್ತಡ ಬಂದಂತೆ ಗೃಹ ಸಚಿವರೆಲ್ಲ ಹೇಳ್ತಾರೆ, ಬಹಳ ಒತ್ತಡ ಬಂದ್ಬಿಡ್ತಾರೆ, ಏನ್ ಮಾಡೋದು? ಒತ್ತಡದಲ್ಲಿ ಗೃಹ ಸಚಿವರು ಕೆಲಸ ಮಾಡಕ್ಕಾಗುತ್ತಾ? ಹಾಗಾಗಿ ಈ ಸರ್ಕಾರಕ್ಕೆ ಯಾವುದೇ ಭವಿಷ್ಯ ಇಲ್ಲ. It is only matter of time. Bubble ಇದ್ದಂಗಿದೆ ಇದು. ಒಬ್ಬ ರಾಜಣ್ಣವರು ಸೆಪ್ಟೆಂಬರ್ ಇಂದ ಅದೇನೋ ಹೇಳಿದ್ರಲ್ಲ, ಕ್ರಾಂತಿ ಆಗುತ್ತೆ ಅಂತ ಹೇಳಿದ್ರು. ಅದು ವಾಂತಿ ಪ್ರಾರಂಭ ಆಗಿದೆ. ಕ್ರಾಂತಿ ಅಲ್ಲ, ವಾಂತಿ. ಮೊದಲು ರಾಜಣ್ಣವ್ರದ್ದಾಯ್ತು, ಈ ಮತ್ತೆ ಇನ್ಯಾರ್ಯಾರ್ದು ವಾಂತಿಗಳಾಗ್ತವೋ ಗೊತ್ತಿಲ್ಲ, ನೋಡೋಣ ಮುಂದಿನ ದಿನಗಳಲ್ಲಿ. ನಾಗೇಂದ್ರ ಅದು ED and CBI ಹಿಡ್ಕೊಂಡಿದ್ದಕ್ಕೆ, ಇಲ್ಲಾಂದ್ರೆ ಅವ್ರು ಕ್ಲೀನ್ ಚಿಟ್, ಅದು ಅವ್ರದ್ದೇನ್ ತಪ್ಪಿರ್ಲಿಲ್ಲ. According to state government there is no mistake. ಅಲ್ಲೇ ಹಿಡ್ಕೊಂಡಿದ್ದಕ್ಕೆ ಸಿಕ್ಕುತ್ತೆ. ಹಾಗಾಗಿ 1, 2, 3 ಹಿಂಗೆ ಹೋಗ್ತಾ ಇರುತ್ತೆ ವಿಕೆಟ್ಸು. ಈ ಸರ್ಕಾರನು ಹೋಗುತ್ತೆ. ಈ ಸರ್ಕಾರ ಈ ಸಲ ಹೋದ್ರೆ ಶಾಶ್ವತವಾಗಿ ಕರ್ನಾಟಕದಿಂದ ಕಾಂಗ್ರೆಸ್ ಆಚೆ ಹೋಗುತ್ತೆ, ಇಷ್ಟು ಮಾತ್ರ ಹೇಳಿ. ಇನ್ನು ಕಾಂಗ್ರೆಸ್ ಈ ರಾಜ್ಯಕ್ಕೆ ಯಾರು ಕೂಡ ಮತ್ತೆ ಬರೋದಿಲ್ಲ, ಯಾರು ಕೂಡ ಇನ್ನ ಇದಕ್ಕೆ ಮತ ಹಾಕಲ್ಲ. ಇವರು ವಿಶ್ವಾಸಘಾತಕರಾಗಿದ್ದಾರೆ. ವಿಶ್ವಾಸಘಾತಕತನವನ್ನು ಮಾಡಿ ಅತ್ಯಂತ ಕೆಟ್ಟ ರೀತಿಯಲ್ಲಿ ದುರಾಡಳಿತವನ್ನು ಮಾಡಿರ್ತಕ್ಕಂಥ ಕಾಂಗ್ರೆಸ್ ನಾಯಕರು, ಕಾಂಗ್ರೆಸ್ ಸರ್ಕಾರ, ಇದಕ್ಕೆ ಜನರ ಧಿಕ್ಕಾರ ಇದೆ. ನಾನು ನಮ್ಮ ಜನರ ಜೊತೆ ಮಾತಾಡ್ತೀನಿ. ಪೊಲೀಸ್ನವರಿಗೆ, ಅಧಿಕಾರಿಗಳಿಗೆ, ಗುಲಾಮ್ಗಿರಿ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ರೈತರು, ನಮ್ಮ ಕಾರ್ಯಕರ್ತರು ನಿಮ್ಮ ಸ್ಟೇಷನ್ಗಳಿಗೆ ನುಗ್ಗಬೇಕಾಗ್ತದೆ. ಅಲ್ರಿ, ತಪ್ಪು ಕೇಸುಗಳು, ಸುಳ್ಳು ಕೇಸುಗಳು, ಒಬ್ಬ ಚುನಾಯಿತ ಪ್ರತಿನಿಧಿ ಮೇಲೆ ಸುಳ್ಳು ಕೇಸ್ ಹಾಕ್ತೀರಿ. ಪೊಲೀಸ್ನವ್ರು ಮಾಡೋ ಕೆಲಸ ಗಜೇಂದ್ರ ಅವರು ಮತ್ತು ಅವರ ಸಹಚರರು, ಸದಸ್ಯರು ಮಾಡಿದ್ರೆ, ಮುನಿರಾಜು ದಲಿತ ಕೌನ್ಸಿಲರ್ ಅಲ್ವಾ, ಅವ್ರ ಮೇಲೆ ಕೇಸ್ ಹಾಕಿದ್ದೀರಿ. ಮತ್ತೆ ಅಟೆಂಪ್ಟ್ ಮಾಡ್ರು ಏನು, ಇಂಥ 420ಗಳನ್ನ ರೆಡ್ ಹ್ಯಾಂಡೆಡ್ ಆಗಿ ಹಿಡ್ದಿರೋದಕ್ಕೆ, 420 ಕೆಲಸ ಮಾಡುವಂತ ಇಂಥ ಅಪ್ರಯೋಜಕರನ್ನ ರೆಡ್ ಹ್ಯಾಂಡೆಡ್ ಆಗಿ ಪೊಲೀಸ್ನವ್ರು ಹಿಡ್ಕೊಂಡಿದ್ದಕ್ಕೆ ಅವ್ರ ಮೇಲೆ ಅಟೆಂಪ್ಟ್ ಮಾಡ್ರು 307 ಮಾರಕಾಸ್ತ್ರಗಳು. ನೋಡಿದ್ರಲ್ಲೇನಪ್ಪ ವಿಡಿಯೋದಲ್ಲಿ ಯಾವ್ದಾದ್ರು ಮಾರಕಾಸ್ತ್ರ ಇತ್ತು ಅವ್ರ ಕೈಯಲ್ಲಿ? ಕೃಷ್ಣಮೂರ್ತಿಗೆ ಏನೋ ಕೃಷ್ಣಮೂರ್ತಿನ ಬಿಟ್ಬಿಟ್ಟವ್ರೆ.
ಇನ್ನೆಲ್ಲರ ಮೇಲೂ ಹಾಕೋರು. ಈ ತರ ನಡೀತಾ ಇದೆ. ಇದಕ್ಕೆ ನಾವು ಸುಮ್ಮನೆ ಕೂತ್ಕೊಳ್ಳಲ್ಲ. ಈ ಮಳೆ ಸ್ವಲ್ಪ ಶೆಬ್ಬಿ ಬಿಟ್ರೆ ನಾವೆಲ್ಲ ಮಾತಾಡ್ಕೊಳ್ತೀವಿ. ನಮ್ಮ ಮುಖಂಡರುಗಳು ಯಾವ ರೀತಿ ಈ ಕ್ಷೇತ್ರದಲ್ಲಿ ಈ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸ್ಬೇಕು ನನಗೆ ಗೊತ್ತಿದೆ. ನಿಮ್ದು ಇಲ್ಲಿಗೆ ಮುಗಿಯಲ್ಲ. ಈ 2.5 ವರ್ಷ ಆದ್ಮೇಲೆ ನೀವು ಇನ್ನೂ ಅಧಿಕಾರಿಗಳಾಗೆ ಇರ್ತೀರಿ, ನಾನು ಇಲ್ಲೇ ಇರ್ತೀನಿ. ನೋಡೋಣ, ಮುಂದಿನ ದಿನಗಳಲ್ಲಿ ನಿಮ್ಮನ್ನ ನಾನು ನೋಡೋಣ. ನಾನೇನು ಇವತ್ತೇನು ಎಚ್ಚರಿಕೆ ಕೊಡ್ತಾ ಇಲ್ಲ, ಆದರೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗುವವರೆಗೂ ನಾನು ವಿರಮಿಸೋದಿಲ್ಲ. ಅಷ್ಟು ಮಾತ್ರ ನಿಮ್ಗೆ ಹೇಳಿ. ಹೌದು, ಅಲ್ಲೆಲ್ಲ ರೌಡಿ ಶೀಟರ್ಸ್ 420ಗಳನ್ನ ಆ PSI ಅವರು ಬೆಂಚ್ ಮೇಲೆ ಕೂಡ್ಸ್ಕೊಂತಾರೆ. ಎಲ್ಲ ಗೊತ್ತಿದೆ ನನಗೆ, ಎಲ್ಲ ನಾಟಕಗಳು ಗೊತ್ತಿದೆ, ಎಲ್ಲ ಕೂಡ ಅಲ್ಲಿ ನಡೆದಂತ ಘಟನೆ ಕಣ್ಣು ಕಟ್ಟುವಂತೆ ನನಗೆಲ್ಲ ಹೇಳಿದ್ದಾರೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಯಾರಿಗೇನ್ ಶಾಸ್ತಿ ಆಗ್ತದೆ ಅದಾಗುವಂತ ಕೆಲಸ ಆಗ್ತದೆ. ನಾನು ನಮ್ಮ ರಾಜ್ಯ ಮಟ್ಟದ ಮುಖಂಡರುಗಳನ್ನ ಮಾತಾಡ್ತಾ ಇದ್ದೇನೆ. ಅವರು ಕೂಡ ಬಡವರಿದ್ದಾರೆ. ಯಾಕೆಂದ್ರೆ ಸದನ ನಡೀತಾ ಇರೋದ್ರಿಂದ ಒಂದು ದಿನಾಂಕ ಗೊತ್ತುಪಡಿಸಿ ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲಿ ಒಂದು ಬೃಹತ್ತಾಗಿರ್ತಕ್ಕಂಥ ಒಂದು ಪ್ರತಿಭಟನಾ ಒಂದು ರ್ಯಾಲಿಯನ್ನ ನಾವು ಹಮ್ಮಿಕೋಬೇಕು ಅಂತ ಹೇಳಿ ನಾವೆಲ್ಲ ಕೂಡ ಸರ್ವಾನುಮತದಿಂದ ತೀರ್ಮಾನ ಮಾಡಿದ್ದೇವೆ. ಈಗಾಗಲೇ ನಾಳೆ ಇಂಡಿಪೆಂಡೆನ್ಸ್ ಡೇ ಇದೆ, ಸ್ವಾತಂತ್ರ್ಯ ದಿನಾಚರಣೆ. ಅದಾದ್ಮೇಲೆ ಗೌರಿ ಗಣೇಶ ಹಬ್ಬ ಎಲ್ಲ ಇದೆ. ಹಾಗಾಗಿ ಇದನ್ನೆಲ್ಲ ನೋಡ್ಕೊಂಡು ಒಂದು ದಿವಸ ನಾವು ನಮ್ಮೆಲ್ಲಾ ಮುಖಂಡರಿಗೆ, ಕಾರ್ಯಕರ್ತರಿಗೆ, ರೈತರಿಗೆ, ನಮ್ಮ ರಾಜ್ಯ ಮಟ್ಟದ ಮುಖಂಡರಿಗೆ ಯಾವಾಗ ಸಮಯ ಕೊಡ್ತಾರೆ ಅವತ್ತು ಮಾಡುವಂತ ಕೆಲಸ ಆಗ್ತದೆ. ಇಡೀ ಜಿಲ್ಲಾ ಮಟ್ಟದಲ್ಲಿ ಆಗ್ತದೆ, ಮತ್ತೆ ತಾಲೂಕುವಾರು ಕೂಡ. ಯಾಕೆಂದ್ರೆ ಇದು ನನ್ನ ಒಬ್ಬನ ವಿರುದ್ಧ ಅಲ್ಲ, ಇವತ್ತು ಗಜೇಂದ್ರ, ಮುನಿರಾಜು ಇವ್ರ ವಿರುದ್ಧ ಅಂತಲ್ಲ, ಪ್ರತಿಯೊಬ್ಬ ಕಾರ್ಯಕರ್ತ, ಪ್ರತಿಯೊಬ್ಬ ರೈತ ನ್ಯಾಯ ಕೇಳಲಿಕ್ಕೆ ಹೋದ್ರೆ ಇವತ್ತು ಪೊಲೀಸ್ನವರು ಹಣ ಇಲ್ದಿರ ಕೆಲಸ ಮಾಡ್ತಾ ಇಲ್ಲ. ಅವರೇ ದಳ್ಳಾಳಿಗಳಾಗಿದ್ದಾರೆ, ಅವರೇ ರೌಡಿಗಳಾಗಿದ್ದಾರೆ, ಅವರೇ ಹೋಗಿ ಫೆನ್ಸಿಂಗ್ ಮಾಡಿಸ್ತಾರೆ. ಜಮೀನು ಒಬ್ಬರದು ಪಾಣಿ ಇದ್ರೂ ಕೂಡ ಅಲ್ಲೊಂದು ಇನ್ನೊಬ್ರು ಬಿತ್ತನೆ ಮಾಡಕ್ ಹೋಗಿದ್ದಾರೆ ಮೊನ್ನೆ. ಯಾರಿಗೂ ಕೂಡ ರಕ್ಷಣೆ ಇಲ್ಲ ಈ ಜಿಲ್ಲೆಯಲ್ಲಿ, ಯಾರಿಗೂ ಕೂಡ ರಕ್ಷಣೆ ಇಲ್ಲ. ಅದಕ್ಕೋಸ್ಕರ ಇದರ ಪ್ರತಿಭಟನೆಯನ್ನ ನಾವು ಹಮ್ಮಿಕೊಳ್ತೇವೆ, ದೊಡ್ಡ ರೀತಿಯಲ್ಲಿ ಹಮ್ಮಿಕೊಳ್ತೇವೆ. ಈ ಅಧಿಕಾರಿಗಳಿಗೆ ಮತ್ತೆ ಮತ್ತೆ ಎಚ್ಚರವನ್ನ ನಾನು ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಬಯಸ್ತೇನೆ. ನೀವೇನ್ ಬೇಕೋ ಮಾಡಿ. ಕೋರ್ಟ್ನವರು, ನಾನು ನ್ಯಾಯಾಧೀಶರಿಗೆ ವಿಶೇಷವಾಗಿ ಇವತ್ತು ನಮ್ಮ ನ್ಯಾಯದ ವ್ಯವಸ್ಥೆಗೆ ನಾವು ತಲೆಬಾಗಿದೆ. ಅವ್ರು ಕೇಳಿದ್ದಾರೆ, ನಾನು ಅಲ್ಲಿದ್ದೆ, ನಾನೇನು ಹೋಗಿಲ್ಲ. ನಮ್ಮ ಲಾಯರ್ ಹೇಳ್ತಾ ಇದ್ದೆ, ಏನ್ರಿ ಸಾಕ್ಷಿ ಇದೆ ಅವ್ರ ವಿರುದ್ಧ, ಹೆಂಗಾಕಿದ್ರೆ ನೀವು ಒಬ್ಬ MP ವಿರುದ್ಧ ಅಂತ ಕೇಳಿದ್ರೆ ಆನ್ಸರೇ ಇಲ್ಲ. SPP state public prosecutor ಕಳ್ಸೋರೆ ಪಾಪ ಬೆಳ್ಳಿಯಪ್ಪ ಅವರು.
ಆನ್ಸರ್ ಇಲ್ಲ ಅವ್ರಿಗೆ. ಸಮಯ ಬೇಕು ಸರ್, ಸಮಯ ಬೇಕು. ಆ ಸಮಯದಲ್ಲಿ ಏನಾದ್ರೂ ಮ್ಯಾನುಫ್ಯಾಕ್ಚರ್ ಮಾಡೋಣ ಎವಿಡೆನ್ಸ್. ಏನೇನ್ ಮಾಡ್ತೀರೋ ಕಿತಾಪತಿ ನೀವು ಮಾಡಿ ನೋಡಿ, ನಿಮ್ ಕೈಯಲ್ಲಾದ್ರೆ ನೀವು ಮಾಡಿ. ನನ್ನ ಒಂದು ಒಳ್ಳೆತನವನ್ನ ನಾನು ಜನರ ಮುಂದೆ ಅದನ್ನ ಸಾಬೀತು ಮಾಡುವಂತ ಕೆಲಸ ಆಗ್ತದೆ. ಇದು ಕೂಡ ಒಂದು ಅಗ್ನಿ ಪರೀಕ್ಷೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಎಷ್ಟೋ ಅಗ್ನಿ ಪರೀಕ್ಷೆಗಳನ್ನ ಎದುರಿಸಿ ಇವತ್ತು ಜನರ ಆಶೀರ್ವಾದದಿಂದ, ನನ್ನ ಕ್ಷೇತ್ರದ, ನನ್ನ ಜಿಲ್ಲೆಯ ಜನರ ಆಶೀರ್ವಾದದಿಂದ ಇವತ್ತು ಆಚೆ ಬಂದಿದ್ದೀನಿ. ಈ ಅಗ್ನಿ ಪರೀಕ್ಷೆಯಿಂದ ಕೂಡ ಹೊರಗಡೆ ಬರ್ತೀನಿ. ಬಂದು ನಿಮಗೆ ಸಿಂಹ ಸ್ವಪ್ನವನ್ನ ಆಗುವಂತ ರೀತಿಯಲ್ಲಿ ನಾನು ಮಾಡ್ತೀನಿ ಮುಂದಿನ ದಿನಗಳಲ್ಲಿ. ಇಷ್ಟು ದಿನ ಒಂದು ರಾಜಕಾರಣ ನೋಡಿದ್ದೀರಿ, ಇನ್ನು ಬೇರೆ ರಾಜಕಾರಣ ನೋಡ್ತೀರಿ ಅಂತ ನಿಮ್ಗೆ ಸವಾಲಾಗ್ತಾ ಇದ್ದೇನೆ. ಒಂದ್ ಕೆನ್ನೆ ಒಡಿಸ್ಕೊಂಡು ಎರಡನೇ ಕೆನ್ನೆ ತೋರಿಸುವಂತ ಯುಗದಲ್ಲಿ ನಾನಿಲ್ಲ.